ಸರ್, ಈಗ ನೇಹಾ ಕೊಲೆಯಲ್ಲಿ ಎಲ್ಲ ಬಿಜೆಪಿ ನಾಯಕರು ಬಂದು ಪ್ರತಿಭಟನೆ ಮಾಡಿದ್ರು, ಆದರೆ ಅಂಜಲಿ ಕೊಲೆಯಲ್ಲಿ ಯಾರು ಕೂಡ ಇದನ್ನ ಮಾಡ್ತಾ ಇಲ್ಲ.
ಅಂತ ಹೇಳಿದಿಲ್ಲ ಅದನ್ನಷ್ಟೇ. ಅವ್ರು ಎಲ್ಲದಕ್ಕೂ ರಾಜಕೀಯ ಯೂಸ್ ಮಾಡ್ತಾರೆ, ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ದೀವಿ ಅಷ್ಟೇ. ಚುನಾವಣೆ ಬಂದಾಗ ಏನು ನಡೆದ್ರೆ ಅಷ್ಟೇ ಅದನ್ನು ಅವ್ರು ಮಾಡೋರು. ಬೇರೆಯವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಹೋರಾಟ ಇಲ್ಲ. ಅದು ಜನ ತಿಳ್ಕೊಬೇಕು ಅಷ್ಟೇ, ಜನ ತಿಳ್ಕೊಬೇಕು.
ಸರ್, ಏನು
ಈಗ ಮಹೇಶ್ ತೆಂಗಿನಕಾಯಿ ಅವರು ಆರೋಪ ಮಾಡ್ತಾರೆ ಸರ್, ಇದು ಅಂಜಲಿ ಕೊಲೆ ಆಗಕ್ಕೆ ಕಾರಣ ಸರ್ಕಾರ ಮತ್ತು ಪೊಲೀಸರು ಅಂತ ಆರೋಪ ಮಾಡ್ತಾರೆ.
ಹೌದೌದು ನೋಡಿ, ಅದಕ್ಕೆಲ್ಲ ಹೇಳಲಿಕ್ಕಾಗಲ್ಲ. ಸುಮ್ಮನೆ ಅನಾವಶ್ಯಕ ಏನು ಸಂಬಂಧ ಅವರ ಅಲ್ಲಿ ಕೊಲೆ ಅದಕ್ಕೂ ನಾ ಸರ್ಕಾರಕ್ಕೆ ಏನು ಸಂಬಂಧ
ವೈಫಲ್ಯ ಆಗೈತೆ ಅಂತ.
ಇಲ್ಲ. ಅದನ್ನೆಲ್ಲ ಅವ್ರಿಗೆಲ್ಲ ಹೇಳಿದ್ ಕೇಳಲಿಕ್ಕಾಗೋಲ್ಲ. ಈ ನೀರಿನ ಬಗ್ಗೆ ಗಂಭೀರ ವಿಷಯ ಇದೆ. ಇನ್ನೊಂದು ಟೆನ್ ಡೇಸ್ ನಂತರ ಡಿಸಿಷನ್ ತಗೋತೇವೆ.
ಅಲ್ಲ, ಮೂವತ್ತು ಗಂಟೆ ಆದ್ರೂ ಇನ್ನೂ ಆರೋಪಿನ ವಶಕ್ಕೆ ಪಡೆದಿಲ್ಲ ಅಂತ.
ಪೊಲೀಸರು ಮಾಡೋದು ಕೆಲಸ ಅದು, ಅವ್ರು ಮಾಡ್ಬೇಕಾದ ಕೆಲಸ. ನಾವು ಹೇಳಲಿಕ್ಕಾಗೋಲ್ಲ ಅದನ್ನು. ವಿರೋಧ ಪಕ್ಷ ಹೇಳೋಕ್ಕಾಗಲ್ಲ, ಆಡಳಿತ ಪಕ್ಷ ಹೇಳೋಕ್ಕಾಗಲ್ಲ. ಯಾರನ್ನ ಅರೆಸ್ಟ್ ಮಾಡಬೇಕು, ಯಾರನ್ನ ಬಿಡ್ಬೇಕು ಅನ್ನೋದು ಅದು ಪೊಲೀಸರಿಗೆ ಬಿಟ್ಟಂಥ ವಿಚಾರ.
ಸರ್, ಈಗ ನೇಹಾ ಕೊಲೆಯಲ್ಲಿ ಎಲ್ಲ ಬಿಜೆಪಿ ನಾಯಕರು ಬಂದು ಪ್ರತಿಭಟನೆ ಮಾಡಿದ್ರು, ಆದರೆ ಅಂಜಲಿ ಕೊಲೆಯಲ್ಲಿ ಯಾರು ಕೂಡ ಇದನ್ನ ಮಾಡ್ತಾ ಇಲ್ಲ.
ಅಂತ ಹೇಳಿದಿಲ್ಲ ಅದನ್ನಷ್ಟೇ. ಅವ್ರು ಎಲ್ಲದಕ್ಕೂ ರಾಜಕೀಯ ಯೂಸ್ ಮಾಡ್ತಾರೆ, ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ದೀವಿ ಅಷ್ಟೇ. ಚುನಾವಣೆ ಬಂದಾಗ ಏನು ನಡೆದ್ರೆ ಅಷ್ಟೇ ಅದನ್ನು ಅವ್ರು ಮಾಡೋರು. ಬೇರೆಯವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಹೋರಾಟ ಇಲ್ಲ. ಅದು ಜನ ತಿಳ್ಕೊಬೇಕು ಅಷ್ಟೇ, ಜನ ತಿಳ್ಕೊಬೇಕು.
ಸರ್, ಏನು?
ಈಗ ಮಹೇಶ್ ತೆಂಗಿನಕಾಯಿ ಅವರು ಆರೋಪ ಮಾಡ್ತಾರೆ ಸರ್, ಇದು ಅಂಜಲಿ ಕೊಲೆ ಆಗಕ್ಕೆ ಕಾರಣ ಸರ್ಕಾರ ಮತ್ತು ಪೊಲೀಸರು ಅಂತ ಆರೋಪ ಮಾಡ್ತಾರೆ.
ಹೌದೌದು ನೋಡಿ, ಅದಕ್ಕೆಲ್ಲ ಹೇಳಲಿಕ್ಕಾಗಲ್ಲ. ಸುಮ್ಮನೆ ಅನಾವಶ್ಯಕ ಏನು ಸಂಬಂಧ ಅವರ ಅಲ್ಲಿ ಕೊಲೆ ಅದಕ್ಕೂ ನಾ ಸರ್ಕಾರಕ್ಕೆ ಏನು ಸಂಬಂಧ
ವೈಫಲ್ಯ ಆಗೈತೆ ಅಂತ.
ಇಲ್ಲ. ಅದನ್ನೆಲ್ಲ ಅವ್ರಿಗೆಲ್ಲ ಹೇಳಿದ್ ಕೇಳಲಿಕ್ಕಾಗೋಲ್ಲ. ಈ ನೀರಿನ ಬಗ್ಗೆ ಗಂಭೀರ ವಿಷಯ ಇದೆ. ಇನ್ನೊಂದು ಟೆನ್ ಡೇಸ್ ನಂತರ ಡಿಸಿಷನ್ ತಗೋತೇವೆ.
ಅಲ್ಲ, ಮೂವತ್ತು ಗಂಟೆ ಆದ್ರೂ ಇನ್ನೂ ಆರೋಪಿನ ವಶಕ್ಕೆ ಪಡೆದಿಲ್ಲ ಅಂತ.
ಪೊಲೀಸರು ಮಾಡೋದು ಕೆಲಸ ಅದು, ಅವ್ರು ಮಾಡ್ಬೇಕಾದ ಕೆಲಸ. ನಾವು ಹೇಳಲಿಕ್ಕಾಗೋಲ್ಲ ಅದನ್ನು. ವಿರೋಧ ಪಕ್ಷ ಹೇಳೋಕ್ಕಾಗಲ್ಲ, ಆಡಳಿತ ಪಕ್ಷ ಹೇಳೋಕ್ಕಾಗಲ್ಲ. ಯಾರನ್ನ ಅರೆಸ್ಟ್ ಮಾಡಬೇಕು, ಯಾರನ್ನ ಬಿಡ್ಬೇಕು ಅನ್ನೋದು ಅದು ಪೊಲೀಸರಿಗೆ ಬಿಟ್ಟಂಥ ವಿಚಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.